ಹಾಯ್ ಗೈಸ್, ಎಲ್ರಿಗೂ welcome back to my new vlog, RK Ashwini vlogs. So ಇವತ್ತು ನಮ್ಮ ಮನೆಯಲ್ಲಿ ಮಹಾಲಯ ಅಮಾವಾಸ್ಯೆ ಹಬ್ಬನ ಮಾಡ್ತಿದ್ದೀವಿ. ಸೊ ಕೆಲವರು ಮಹಾಲಯ ಅಮಾವಾಸ್ಯೆ ಅಂತಾರೆ, ಕೆಲವರು ಹಿರಿಯರ ಹಬ್ಬ ಅಂತಾರೆ. ಬೋಟಿ ಕಲೀಜಾ ನೋಡಿ, ಎಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿಯಾಗಿದೆ. ನಾನು ಆ್ಯಕ್ಚುಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ರುಬ್ಬಿಕ್ಕಿದ್ದೀನಿ ಗೈಸ್, ತೋರಿಸ್ತೀನಿ ನೋಡಿ. This is the ಈರುಳ್ಳಿ, ಸ್ವಲ್ಪ ಕಷ್ಟ ಆಗುತ್ತೆ. ಇದು ಬೆಳ್ಳುಳ್ಳಿ, ಇದು ಟೊಮೆಟೊ. ಸೊ ರುಬ್ಬುವಂಥ ಐಟಮ್ಸ್ ಇನ್ನೂ ಇದೆ, ರುಬ್ಬಬೇಕು. ಅಷ್ಟರಲ್ಲಿ ಸ್ವಲ್ಪ ಹೇರ್ ಕೇರ್ ಮಾಡೋಣ ಅಂತ ಹೇಳಿ ಹೇರ್ ಕೇರ್ ಮಾಡ್ಕೊಂಡಿದ್ದೀನಿ. ಇದೇನು ಅಂತ ಲಾಸ್ಟಲ್ಲಿ ಹೇಳ್ತೀನಿ, ಕೇಳಿ. ನಾನಿಲ್ಲಿ ಅಪ್ಲೈ ಮಾಡ್ತಾ ಇರೋದು ಜಸ್ಟ್ ಆನಿಯನ್ ವಾಟರ್ ಅಷ್ಟೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಂತಂದರೆ ಜಾಸ್ತಿ ಬೇಕು ಅಂತಂದರೆ ಒಂದು 2 ಇಲ್ಲ 3 ಆನಿಯನ್ ಹಾಕಿ ವಾಟರ್ ಹಾಕ್ತೇನೆ. ಅದನ್ನು ಫೈನಾಗಿ ರುಬ್ಬಬೇಕು. ಸೊ ಅದು ರುಬ್ಬಿದಾದಮೇಲೆ ಅದು ಪೇಸ್ಟ್ ಬರುತ್ತಲ್ಲ, ಅದರಲ್ಲಿ ಸ್ವಲ್ಪ ವಾಟರ್ನ ಸಪ್ರೇಟ್ ಮಾಡಬೇಕು. ಆ ವಾಟರ್ನ ಹತ್ತಿಯಿಂದ ನಿಮ್ಮ ತಲೆಗೆ ಅಪ್ಲೈ ಮಾಡೋದಷ್ಟೆ. ನೀಟಾಗಿ ಅಪ್ಲೈ ಮಾಡಬೇಕು. ಬಾಯಿ ಮುಚ್ಚು. ಯಾರನ್ನು ದೂರಲಿ, ಯಾರನ್ನು ನಂಬಲಿ. ಅಮ್ಮ, ಹೆಂಗಿದೆ ಚಮಚ?
ಕಾಲೇ ಕಾಲೇ ತಂಬಾಗ ಹೊಟ್ಟೆ ಹಸಿತದೆ.
ಇಲ್ಲಮ್ಮ, ಆಫ್ ಮಾಡೋದಲ್ಲ, ಸಾಕ್ತಾನೆ. ಏ ಸಾಕು ಹೇಳಮ್ಮ, ಇನ್ನೊಂಚೂರು ಗಟ್ಟಿ ಆಗ್ಬೇಕಾ?
ಜಾಸ್ತಿ ಜಾಸ್ತಿ ಗಟ್ಟಿ ದಾರದ ಎಷ್ಟು ಗಟ್ಟಿ ಆಗ್ತದೆ ಗೊತ್ತಾ ನಿನ್ಗೆ ಇವಾಗ?
ಸಾಕು ಬಿಡು ಮತ್ತೆ. ಗೈಸ್, ಇದು ನನ್ನ special masala leg piece tawa fry. ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ಚೆನ್ನಾಗಿ ಬಂದರೆ ಹೆಂಗೆ ಹೇಗೆ ಮಾಡಿದೆ, ಏನೇನು ಹಾಕ್ತೆ ಅಂತೆಲ್ಲ ಹೇಳ್ತೀನಿ. ಚೆನ್ನಾಗಿ ಬಂದಿಲ್ಲ ಅಂದರೆ ಹೇಳಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಹಂಚು ಕಾಯಕ್ಕಿಟ್ಟಿದ್ದೀನಿ. So this is the leg piece masala marinate ಮಾಡಿದ್ದೀನಿ. ಆಲ್ರೆಡಿ 2-3 ಅವರ್ಸ್ ಆಯಿತು ಇದನ್ನು ಮ್ಯಾರಿನೇಟ್ ಮಾಡಿ. ಸೊ ಈಗ ಅದನ್ನು ಹಂಚಕ್ಕಾದ್ಮೇಲೆ ಎಣ್ಣೆ ಹಾಕಿ ಬಿಸಿ ಮಾಡಬೇಕು.
ಓಕೆ, ಫಸ್ಟು ಎಣ್ಣೆ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು ಗೈಸ್. ಹಂಚು ಕಾದೋಗ್ಬಿಟ್ಟಿದೆ. ಇವಾಗ ಇದನ್ನು ಹಾಕಬೇಕು. ಅಡುಗೆ ಮನೆಗೆ ಬಂದುಬಿಟ್ರೆ ಎಲ್ಲ ಹಾಳು ಮಾಡ್ತೀಯಾ ಅಂತ ನಮ್ಮಮ್ಮ ಬಾಯ್ತಾರೆ. ಆದರೆ ಏನು ಮಾಡೋಕ್ಕಲ್ಲ. ಸೊ ಹಾಕ್ಬಿಡೋಣ ಈಗ. ಇದು ಆ್ಯಕ್ಚುಲಿ ನಾನು ಬೇಯಿಸ್ಬಿಟ್ಟು ಮಾಡಬೇಕಿತ್ತು ಅನ್ಸುತ್ತೆ. ಇನ್ನೂ ಬೇಯಬೇಕಂದ್ರೆ ಇದು ಕೈಯಲ್ಲೇ ಹಿಂಗೆ ಹಾಕ್ಬಿಡ್ತೀನಿ, ಸ್ಪೂನೆಲ್ಲ ಯಾಕೆ. ಟೂ ಸೈಡ್ ಇದನ್ನು ಫ್ರೈ ಮಾಡಬೇಕು. ಸೊ ಒಂದು ನೋಡೋಣ ಬರುತ್ತಾ ಅಂತ. ಬರಲಿಲ್ಲ ಅಂದರೆ ಇದನ್ನು ಕಬಾಬ್ ಮಾಡಿಬಿಡೋದೆ. ಸೊ ಲಾಸ್ಟ್ ಟ್ರೈ, ಹೊಸ ಹೊಸ್ದಾಗಿ ಟ್ರೈ ಮಾಡ್ತಾ ಇರಬೇಕು ಗೈಸ್. ಇದೊಂದು ಸೈಡ್ ಬಂತು. ಏನಾದರೂ ಕಿತಾಪತಿ ಮಾಡ್ತಾಯಿದ್ದೀನಿ ನಮ್ಮಮ್ಮ.
ಸೊ ಅದಾಗಿ ಮಾಡಿ ಸಕ್ಕತ್ತಾಗಿದೆ. ಆದರೆ ತುಂಬ ಹೊತ್ತು ಬೇಯಿಸಬೇಕು. ಅದಕ್ಕೋಸ್ಕರ ನಾನು ಒಂದನ್ನು ಮಾತ್ರ ತವಾ ಫ್ರೈ ಮಾಡಿ ಈ ಎರಡನ್ನ ಕಬಾಬ್ ಮಾಡೋಣ ಅಂತ ಎಣ್ಣೆ ಇಕ್ಕಿದ್ದೀನಿ. ಸೂಪರಾಗಿದೆ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇದೆ. ಸೊ ರೆಸಿಪಿನ ಫ್ರೆಶ್ ಅಪ್ ಆಗಿ ಬಂದು ಎಲ್ಲ ಕ್ಲೀನ್ ಮಾಡಿ, ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ನಾನು ನಿಮಗೆ ಈ ರೆಸಿಪಿನ ಹೇಳ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ.
ಜಸ್ಟ್ ಅಡುಗೆ ಎಲ್ಲ ಮುಗಿದು ಇವಾಗ ಕ್ಲೀನ್ ಮಾಡಬೇಕು. ಗ್ಯಾಸ್ ಎಲ್ಲ ಒರೆಸಿ, ನೆಲ ಎಲ್ಲ ಒರೆಸಿ, ನಾವು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಕೂಡ ರೆಡಿ ಮಾಡಬೇಕು. ಸೊ ಈಗ ಗ್ಯಾಸ್ನ ಉರಿಸ್ತಾ ಇದ್ದೀನಿ ಗೈಸ್. ಬನ್ನಿ,
ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಅಲ್ಲಿವರೆಗೂ bye and keep watching my vlogs.
ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಅಪ್ಪ ಮತ್ತು ಅಣ್ಣ ಇಬ್ಬರು ಸೇರಿ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಸೊ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದೆ. ಪೂಜೆಗೆಲ್ಲ ರೆಡಿ ಆದಮೇಲೆ ಎಡೆ ಮುಂದೆ ಏನೇನು ಇಡಬೇಕು ಅದೆಲ್ಲ ಇಟ್ಟು ಆಮೇಲೆ ಅಮ್ಮ ಪೂಜೆನ ಸ್ಟಾರ್ಟ್ ಮಾಡಿದ್ರು. ಸೊ ಅಮ್ಮ ಪೂಜೆ ಮಾಡಾದಮೇಲೆ ನಾವು ಕೂಡ ಮನೆಯವರೆಲ್ಲ ಪೂಜೆ ಮಾಡಿದ್ವಿ. ಆದಮೇಲೆ ಊಟಕ್ಕೆ ಬಂದಿದ್ದರು. ಸೊ ಅಂದರೆ ಹಬ್ಬದಲ್ಲಿ ಊಟ ಮಾಡೋದು ಇರುತ್ತಲ್ವ, ಸೊ ನಾನ್ ವೆಜ್ಜು ಅದ್ರದ್ದು ಯಾವುದೂ ವೀಡಿಯೋಸ್ ಮಾಡ್ಕೊಂಡಿಲ್ಲ. ಸೊ ಸ್ವಲ್ಪ ಬ್ಯುಸಿಯಾಗಿ ಅದ್ರದ್ದು ಯಾವುದೂ ವೀಡಿಯೋಸ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಇದು ಎಡೆನ ಹಿರಿಯರಿಗೆ ಎತ್ತಿಡ್ತಾರಲ್ವ, ಸೊ ಅದನ್ನು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅದೇ ಇದು. ಅದಾದಮೇಲೆ ನಾನು ಕೂಡ ಸ್ವಲ್ಪ ಊಟ ಮಾಡಿಕೊಂಡೆ ಗ್ಯಾಪಲ್ಲೇ ಅವ್ರು ಎತ್ತು ಕೊಟ್ಟರು. ಅದನ್ನು ತೊಗೊಂಡೋಗಿ ಆಮೇಲೆ ಅಣ್ಣ ಮನೆ ಮೇಲೆ ಹತ್ತಿದ್ರು. ಸೊ ಅವರಿಗೆ ಕೊಟ್ಟು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಸೊ ಗೈಸ್, ಇದು ನಮ್ಮನೆ ಮಹಾಲಯ ಅಮಾವಾಸ್ಯೆಯ ಹಬ್ಬದ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಟ್ ಸಬ್ಸ್ಕ್ರೈಬ್ ಮಾಡೋಣ ಮಾತ್ರ ಮರಿಬೇಡಿ. ಸಿಗುವ ಮುಂದಿನ ವೀಡಿಯೋದಲ್ಲಿ. ಮುಂದಿನ ವೀಡಿಯೋ ಅಂದರೆ ಗಣೇಶ ಹಬ್ಬ ವೀಡಿಯೋದಲ್ಲಿ ಸಿಗುವ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡೋಣ. ಅಲ್ಲಿವರೆಗೂ ಎಲ್ಲರೂ ಕಾಯ್ತಾ ಇರಿ ನನಗೋಸ್ಕರ. Love you all.